ಯಾಕಂತ ಹೇಳಿದ್ರೆ ಇಲ್ಲಿ ಹಚ್ಚಿದ ದೀಪ ಈ ಆಲ್ಬಮ್ ಸಾಂಗಿಗೆ ಬೆಳಕಾಗಿ ಮೂಡ್ಲಿ, ಇನ್ನಷ್ಟು ಸಾಕಷ್ಟು ವರ್ಷ ಇವುಗಳು ನಮ್ಮ ಜೊತೆ ಕಾಣ್ಲಿ, ಕೇಳಿ, ಇನ್ನಷ್ಟು ಹಾಡುಗಳು ಇವರಿಂದ ಬರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you sir. ಸಾಹಿತಿ ಸಂ.
ನಾನು ನಿಮ್ಮ ಆರ್ ಎಸ್ ಗಣೇಶ್ ನಾರಾಯಣನ್. ಎಷ್ಟೋ ಸಿನಿಮಾ ಚಿತ್ರದ ಒಂದು ಹಾಡು ಧ್ವನಿಸುರುಳಿ ಬಿಡುಗಡೆಯಲ್ಲಿ ನಾವು ಆ, ಭೇಟಿಯಾಗಿದ್ದೀವಿ. ಇದು ಒಂದು ಒಂದು ಸ್ಪೆಷಲ್ ಆದ ದಿನ, ಯಾಕಂದ್ರೆ ಪ್ರೀತಿ ಅಶೋಕ್ ಅವರು ನನ್ನ ಬಾಲ್ಯ ಸ್ನೇಹಿತಿ. ನಾನು ಒಂದೇ ಸ್ಕೂಲಲ್ಲಿ ಓದ್ದವರು. ನಾನು ಚಿತ್ರರಂಗಕ್ಕೆ ಬಂದ ಮೇಲೆ ಬಹಳಷ್ಟು ದಿನ ನಾನು ಪ್ರೀತಿಯವ್ರ ಕಾಂಟ್ಯಾಕ್ಟ್ ನಂಬರ್ಗೆ ನಾನು ಹುಡುಕ್ತಾ ಇದ್ದೆ. ಯಾಕಂದ್ರೆ ಸ್ಕೂಲ್ ಟೈಮಲ್ಲಿ ಅವರು ತುಂಬಾ ಒಳ್ಳೆ, ಇಡೀ ಸ್ಕೂಲ್ಗೆ ಅವರು ಒಳ್ಳೆ ಒಳ್ಳೆ ಗಾಯಕಿ ಎಲ್ಲ. ಯಾವುದೇ ಕಾಂಪಿಟೇಷನ್ಸ್ ಅಲ್ಲಿ ಹೋದ್ರು ಅವರು ಪ್ರೈಸ್ ತಗೊಳ್ಳೋರು. ನನ್ನ ಸಿಸ್ಟರ್ ಜೊತೆಗೆ ನಮ್ಮ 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 ಅಕ್ಕನೂ ಚೆನ್ನಾಗಿ ಹಾಡ್ತಾರೆ. ಸೊ ಅವರಿಬ್ರು ಒಂದು ಮ್ಯೂಸಿಕ್ ಟ್ರೂಪ್ ಅಲ್ಲಿ ಇದ್ರು. ಎಂಟೈರ್ ಯಾವುದೇ ಸ್ಕೂಲ್ ಹೋದ್ರು, ಯಾವುದೇ ಕಾಲೇಜ್ಗೆ ಹೋದ್ರು ಕೂಡ ಆ ಒಂದು ಕಾಂಪಿಟೇಷನ್ಸ್ ಅಲ್ಲಿ she used to get lot of prizes. But ಆ ಟೈಮಲ್ಲಿ ಅವರು ಸಾಹಿತ್ಯ ಕವನನ ಬರೀತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಬಟ್ ಒಂದು ಒಳ್ಳೆ ಸಿಂಗರ್ ಅಂತ ಗೊತ್ತಿತ್ತು. ನಾನು ಚಿತ್ರರಂಗ ಬಂದ ಮೇಲೆ ಆ, ಎಷ್ಟೋ ಸತಿ ಓಕೆ ನಮ್ಮ ಚಿತ್ರಕ್ಕೆ ಒಂದು ಟ್ರೈ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಅವಾಗ ಆಗ್ಲಿಲ್ಲ. ಆ, ಮೂವತ್ತು ವರ್ಷಗಳ ನಂತರ ಒಂದು ಸ್ಕೂಲ್ ರಿಯೂನಿಯನ್ ಆಯ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ, ಒಂದು ಮೂವತ್ ನಲ್ವತ್ತು ಜನ ಸೇರಿದ್ವಿ. ಅವಾಗ ಮತ್ತೆ ಭೇಟಿಯಾಗಿ, ಮತ್ತೆ ಪರಿಚಯ ಆಗಿ, ಅಲ್ಲಿಂದ ಮತ್ತೆ ನಮ್ಮ ಒಂದು ಸಂಗೀತ ಪಯಣ ಶುರುವಾಯಿತು. ಒಂದು ಆ, ದೇವರ ನಾಮ ಭಾವಗೀತೆ, ಡಿವೋಷನಲ್ ಸಾಂಗ್ ಇಂದ ಶುರು ಮಾಡಿ, ಮತ್ತೆ ಭಾವಗೀತೆ ಮಾಡಿ, ಇವಾಗ ನಾವೊಂದು ಆಲ್ಬಮ್ ಸಾಂಗ್ ಬಂದಿದ್ದೀವಿ ವಿಡಿಯೋ ಮಾಡ್ಲಿಕ್ಕೆ ಅಂತ. ಸಾಂಗ್ ಕೇಳಿ ಕೇಳಿರ್ಬೇಕಾದ್ರೆ ಗೊತ್ತಿರುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಅದು ಸಾಹಿತ್ಯ ಬರ್ದಿದ್ದಾರೆ ಅಂತ. ಆ, ಅದಕ್ಕೆ ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡಿಕೊಂಡು ಸಾಯಿ ಪ್ರಕಾಶ್ ಸರ್ ಮತ್ತು ವಿ ಮನೋಹರ್ ಸರ್ನ ಬಂದು ಅದನ್ನು ಬ್ಲೆಸ್ ಮಾಡಬೇಕು ಅಂತ ನನ್ನ ಕರೆದೆ. ಅವರಿಬ್ರು ಬಂದಿದ್ದಾರೆ. ತುಂಬಾ ತುಂಬಾ thanks V Manohar sir, Sai Prakash sir. ಆ, ಈ ಹಾಡಿಗೆ ಶ್ರೀ ಅವರು ಒಂದ್ ದಿವಸ ಬಂದು ಶೂಟ್ ಮಾಡಿಕೊಟ್ರು ನಮ್ಮ. ಅದಕ್ಕೆ ಅವ್ರಿಗೂ ಒಂದು ತುಂಬಾ thanks ಹೇಳ್ತೀನಿ ಬಂದಿದ್ದಕ್ಕೆ. ಆ, ಶರತ್ ನನ್ನ ಕ್ಲೋಸ್ ಫ್ರೆಂಡ್, ಕಾ ಹೀರೋ ಇವಾಗ ಆ, ಬೊಂಬಾಟ್ ಹೌದು? ಶಬಾಷ್ ಆ, ಶಬಾಷ್ ಅಂತ ಒಂದು ಚಿತ್ರ ಹೀರೋ ಆಗ್ತೀನಿ ಮಾಡ್ತಿದ್ದಾನೆ.
ಮತ್ತೆ ಆ, ಪ್ರೀತಿಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಧುರವಾದ ಒಂದು ಕಂಠ. ನೀವು ಇವಾಗಲೇ ಕೇಳಿದ್ರೆ ಗೊತ್ತಿರ್ಬೋದು ಎಷ್ಟು ಒಂದು ಹೈ ಪಿಚ್ ಆಗಿರ್ಬೋದು, ಆ ಒಂದು ಮೆಲೋಡಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಆ, ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ, ಒಂದು ಒಳ್ಳೆ ಆ, ಚಿತ್ರ ಸಿಕ್ಕಿ ಒಂದು ಒಳ್ಳೆ ಆ, ಮಟ್ಟಕ್ಕೆ ಬರ್ಲಿ ಅಂತ ನಾನು ದೇವ್ರನ್ನ ಪ್ರಾ- ಪ್ರಾರ್ಥನೆ ಮಾಡ್ಕೊಂತೀನಿ.
ಎಷ್ಟೊಂದು ಜನಕ್ಕೆ ಇವರೆಲ್ಲ ಸ್ಕೂಲಲ್ಲಿ ಇರ್ಬೇಕಾದ್ರೆ ಅದು ನಾನು ನಾನೇ ಹಾಡಿರೋದು, ನಾನೇ ಬರ್ದಿರೋದಂತನೂ ಕೆಲವು ಸತಿ ಗೊತ್ತಾಗಿಲ್ಲ. ಅದು ಯಾವುದೋ ಭಾವಗೀತೆ ಹಾಡಿದ್ದೇನೆ ಅಂತಾನೆ ಅನ್ಕೊಂಡಿದ್ದಾರೆ. ಹಾಗೆ ಹಾಡಿದ್ದು ಇದೆ ಸರ್.
ನೀವು ಸಂಗೀತ ಪಡೆದು ಬಂದಿದ್ದು.
ಹೌದು ಹೌದು, ನಾನು ಸೀನಿಯರ್ ಆಗಿದೆ. ಅದಾಗಿದ್ಮೇಲೆ ನಾನು ಇಲ್ಲಿ ಆ, ಸಂಗೀತದ್ದು ಸೀನಿಯರ್ ಆಯಿತು. ಆಮೇಲೆ ಡೆಂಟಲ್ದು ಅದು ಪ್ರೊಫೆಷನ್ ಹೊರಟೋದೆ. ಅದಾದ ಮೇಲೆ ಒಂದು ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಮರಳಿ ಬಂದಿದ್ದೀನಿ ಅಂತ ಹೇಳ್ಬೋದು. ಎಲ್ಲ ಎಲ್ಲರ ಸಪೋರ್ಟಿಂದ, ಹಿಂಗೆ ನಮ್ಮ ಮನೆಯವರು, ಇವ್ರ ಫ್ರೆಂಡ್ಸು ಎಲ್ಲರ ಪ್ರೋತ್ಸಾಹದಿಂದ ಮತ್ತೆ ಬಂದಿದ್ದೀನಿ ಸರ್.
ನಿರಂತರವಾಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಮಾಡಬೇಕು?
ಮಾಡಬೇಕನ್ನೋದು ತುಂಬ ಆಸೆ ಇದೆ ಸರ್. ಯಾವಾಗಲೂ ಮಾಡ್ತಾ ಇರ್ಬೇಕನ್ನೋದು ತುಂಬ ಆಸೆ ಇದೆ. ಅದೇ ಥರ ಮಾಡ್ತಾ
ನಿಮ್ಮ ಪ್ರೊಫೆಷನ್ ಟೈಮ್ ಸಿಗುತ್ತಾ ಮೇಡಮ್?
ಬಿಡು ಮಾಡ್ಕೋತಾ ಇದ್ದೀನಿ, ಬಿಡು ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಅದೇ ಪ್ಯಾಷನ್ ಅಂತ ಅಂದ್ಕೊಂಡಿದ್ದೀನಿ.
ನಾಲ್ಕು ಹಾಡುಗಳ ಬಿಟ್ಸ್ ನಾವು ನೋಡಿದ್ದೀವಿ. ನಮಸ್ಕಾರ ಎಲ್ಲರಿಗೂ. ಆ, ಹಾಗೆಯೇ ಗಣೇಶ್ ನಾರಾಯಣ್ ಅವರು ರಾಗ ಸಂಯೋಜನೆ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ನೀವು ಚೆನ್ನಾಗಿ ಹಾಡ್ತೀರಿ. ಆ, ಪ್ರೀತಿ ಮೇಡಮ್, ನೀವು ಚೆನ್ನಾಗಿ ಹಾಡಿದಿರಿ. ಆ, ಹೃದಯಗೀತೆ ಅಶೋಕ್ ಸರ್, ನಿಮ್ಮ ಸಪೋರ್ಟಿಂದ ಮಾತ್ರ ಸಾಧ್ಯ ಈ ಥರ. ಆಮೇಲೆ ಇಲ್ಲಿ ನಮ್ಮ ಚಿತ್ರರಂಗದ ಆ, ಖ್ಯಾತ ನಿರ್ದೇಶಕರು ಸಾಯಿ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ, ಶ್ರೀ ಅವರಿದ್ದಾರೆ, ಶರತ್, ಅಜಿತ್ ಅಲ್ಲಿ ಕೂತಿದ್ದಾನೆ. ಸೊ ಎಲ್ಲ ಈ ಒಂದು ಈ ಆಲ್ಬಮ್ ನೋಡಿದಾಗ ಎಲ್ಲರೂ ಸೇರಿ ತಮ್ಮ ತಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ನಿಮಗೆಲ್ರಿಗೂ ಶುಭವಾಗಲಿ, ಇದು ತುಂಬ ಜನಪ್ರಿಯ ಆಗಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಲಿ ಎಲ್ಲರೂ ಅಂತ ನಾನು ಹೇಳ್ತೀನಿ.
ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ ಆಗ್ಬೋದು. ಎಲ್ಲ ನನ್ನ ಕುಟುಂಬ ಸದಸ್ಯರೆಲ್ಲರಿಗೂ ನನ್ನ ನಮಸ್ಕಾರ. ಗಣೇಶ್ ನಾರಾಯಣ್ ಬಗ್ಗೆ ಬರೀಬೇಕು ಹೇಳಬೇಕಂದ್ರೆ ಒಂದು ಪುಸ್ತಕನೇ ಬರೀಬಹುದು. Is very talented, very talented, very talented. ನಿರ್ಮಾಪಕರನ್ನ ಅರ್ಥ ಮಾಡಿಕೊಂಡು ಮಾಡಿಕೊಡಂತ ಒಬ್ಬ ಸಂಗೀತ ನಿರ್ದೇಶಕರಲ್ಲಿ ಗಣೇಶ್ ನಾರಾಯಣ್ ಒಬ್ಬರು. ನನ್ನ ಎಡಗಡೆ ಇರೋರು ಮೇರು ಪರ್ವತ ಮನೋಹರ್ ಅವರು. ಅವರ ಸಾಧನೆ ಬಗ್ಗೆ ಮಹಾಭಾರತ ಬರೀಬಹುದು. ಸಂಗೀತ ಅನ್ನೋದು ಸಂಗೀತ ಅನ್ನೋದು ಸಮುದ್ರ ಇದ್ದ ಹಾಗೆ. ಅಲೆಗಳ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆ ದಡ ಸೇರ್ತಾ ಇರ್ತದೋ, ಪುನಃ ವಾಪಸ್ ಹೋಗ್ತಾ ಇರುತ್ತೋ, ಅಂದ್ರೆ ಜೀವಂತವಾಗಿರುವಂಥದ್ದು ಸಂಗೀತ. ಮಗುನ ಸಮೇತ ನಿದ್ರೆ ಮಾಡಿಸೋದಾಗ್ಬೋದು, ಸಂತೋಷ ಪಡಿಸೋದಾಗ್ಬೋದು ಸಂಗೀತ. ಡಾಕ್ಟರ್ಸ್ ಹೇಳ್ತಾರೆ, ಮಲಗ ಮುಂಚೆ ಒಂದ್ಸಲ ಒಳ್ಳೆ ಹಾಡುಗಳು ಕೇಳಿ, ಒಳ್ಳೆ ಸಂಗೀತ ಕೇಳಿ, ನಮ್ಮ ಔಷಧಿಗಿಂತ ಚೆನ್ನಾಗಿ ಕೆಲಸ ಆಗತ್ತೆ ಅಂತ. ನಿಜಾನೇ, ಸಂಗೀತಕ್ಕಷ್ಟು ಶಕ್ತಿ ಇದೆ. ಆಲ್ಬಮ್ ಮಾಡಿದ್ದಾರೆ. ನೀವು ಕೇಳಿದ್ರಿ ಎಷ್ಟು ರೀಚ್ ಆಯ್ತು, ಯಾವ ರೀತಿ ರೀಚ್ ಆಗತ್ತೆ ಏನಂತ. We can't expect anything. ಒಂದು ಕೆಲಸ ಮಾಡುವಾಗ ಕೃಷ್ಣ ಪರಮಾತ್ಮ ಹೇಳಿದ ನಾವು ಸಿನಿಮಾ ಮಾಡ್ತೀವಿ, ಎಷ್ಟು ಸಕ್ಸಸ್ ಅಂತ ನಾವು ಹೇಳಕ್ಕಾಗಲ್ಲ. ಅದೇ ರೀತಿ ದೊಡ್ಡ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅವ್ರ ಮನಸ್ಸಲ್ಲಿ ಇದ್ರೂ ಜನ ಯಾವುದೋ ಒಂದು ಲೈನ್ ವೈರಲ್ ಆಗಬೇಕು, ಯಾವುದೊಂದು ಪಲ್ಯ ವೈರಲ್ ಆಗಬೇಕು, ಯಾವುದೊಂದು ಮ್ಯೂಸಿಕ್ ವೈರಲ್ ಆಗಬಹುದು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾನೆ ಇರಬೇಕು. ಇವಾಗ ಎಕ್ಸ್ಪೆಕ್ಟ್ ಮಾಡಿ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ವರ್ಷಕ್ಕೆ ಮುನ್ನೂರು ಚಿತ್ರ ಬರ್ತಾ ಇದೆ, ಎಷ್ಟು ಸೋಲ್ತಾ ಇದೆ, ಎಷ್ಟು ಗೆಲ್ತಾ ಇದೆ ನಿಮಗೆ ಗೊತ್ತು. ಬಟ್ ಇವಾಗ ಯೂಟ್ಯೂಬ್ ಅನ್ನೋದು ಒಂದು ಬೆನ್ನೆಲುಬಾಗಿದೆ ಯಂಗ್ ಜನರೇಷನ್ಗೆ. ವೃತ್ತಿರೀತ್ಯ ವೈದ್ಯರಾಗಿರೋದ್ರಿಂದ ಸಾಟರ್ಡೆ ಸಂಡೇ ಅವ್ರ ರಜೆ ಇರ್ಬೋದು, ಇಲ್ಲ ಹಾಸ್ಪಿಟಲ್ ಕ್ಲೋಸ್ ಆದ್ಮೇಲೆ ಮನೆಗೆ ಹೋದ್ಮೇಲೆ ಯೋಚನೆ ಮಾಡ್ತಾ ಇರ್ಬೋದು. ವೈದ್ಯರಾಗಿ ಬರಗಾರ ಬರಗಾರರಾಗೋದು, ಹಾಡುಗರಾಗೋದು ಒಂದು ರೀತಿ ಒಂದು ಟ್ಯಾಲೆಂಟ್ ಇರುವಂತ ವ್ಯಕ್ತಿ ಅಂತ ನಾನು ಮನಸ್ಸಿಗೆ ಅನ್ನಿಸ್ತು. ಹಿಂದೆ ಅವರ ಹಾಡುಗಳನ್ನ ನಾನು ಕೇಳಿದ್ದೀನಿ. ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ.